ನಿಂದ ಹದಿನೈದು ಸಾವಿರ ಕೈಗಾರಿಕೆಗಳಿಗೋಸ್ಕರ ನೀವು ಸ್ವಾಧೀನ ಪಡಿಸ್ಕೊಂಡಿದ್ದೀರಿ. ಇನ್ನೂ ಒಂದು ಐದು ಆರು ಸಾವಿರ ಸ್ವಾಧೀನ ಪಡಿಸ್ಕೊಂಡಿರೋ ಜಮೀನು ನಿಮ್ಗೆ ಅವೈಲಬಿಲಿಟಿ ಇದೆ. ಈಗ ಏನು ಸ್ವಾಧೀನ ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದೀರೋ ಅದು ಅವಶ್ಯಕತೆ ಇಲ್ಲ. ಮಾಡ್ಕೊಳ್ಳೋದ್ರಿಂದ ಅನಾಹುತಗಳು ಜಾಸ್ತಿ ಆಗ್ತವೆ. ಕೈಗಾರಿಕಾ ಪೊಲ್ಯೂಷನ್ಸ್, ತ್ಯಾಜ್ಯಗಳನ್ನು ಹಾಕೋದಕ್ಕೆ ಎಲ್ಲೂ ಜಾಗ ಇಲ್ಲ. ಏರ್ ಪೊಲ್ಯೂಷನ್ ಈಗಾಗಲೇ ಹಾಳಾಗಿದೆ. ರೈತರು ಈಗಾಗಲೇ ದುಡಿದು ತಿಂತಾ ಇದ್ದಾರೆ. ಸಾವಿರಾರು ಜನಕ್ಕೆ ಅವರು ಉದ್ಯೋಗನ ಕೊಟ್ಟಿದ್ದಾರೆ, ಈಗಾಗಲೇ ಕೊಟ್ಟಿದ್ದಾರೆ. ಹಾಗಾಗಲೇ ಬೆಂಗಳೂರಿಗೆ ಸುಮಾರು ಅರ್ಧ ಭಾಗಕ್ಕೆ ಅವರು ಆಹಾರವನ್ನು ಒದಗಿಸ್ತಾ ಇದ್ದಾರೆ. ಈ ರೀತಿ ಸಂತೃಷ್ಟವಾಗಿರ್ತಕ್ಕಂಥ ಪ್ರದೇಶವನ್ನ ಅಸಂತುಷ್ಟಗೊಳಿಸಬೇಡಿ, ರೈತರ ಮನಸ್ಥಿತಿಯನ್ನ ಹದಗೆಡಿಸಬೇಡಿ, ಅವರನ್ನ ಬದುಕೋದಕ್ಕೆ ಬಿಡಿ, ಭೂ ಸ್ವಾಧೀನವನ್ನ ನೀವು ಕೈ ಬಿಡಿ ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನೀವು
ಯಾವತ್ತು ಸರ್?
ರೈತರಲ್ಲಿ ಮನವಿ ನಿಮ್ಮದೇ ನಾಲ್ಕನೇ ತಾರೀಕಿಗೆ ಮನವಿ ಏನು ಸರ್ ನಿಮ್ಮ ನಾಳೆ ಎಲ್ಲ ರೈತರು?
ಸರ್ ಯಾವತ್ತು ಸರ್ ಯಾವತ್ತು ನಡೆಯುತ್ತೆ ಎಲ್ಲಿ ಹೇಳಿ?
ತಾರೀಕು ಶನಿವಾರ ಒಂದು ಜನವರಿ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತುವರೆಗೆ ಶುರುವಾಗುತ್ತೆ ನಮ್ಮ ಹೋರಾಟ. ಹಳ್ಳಿ ಹಳ್ಳಿಗಳಿಂದ ಮೆರವಣಿಗೆನಲ್ಲಿ ಅಲ್ಲಿಗೆ ಬರ್ತಾರೆ. ಸ್ಥಳ ಸರ್ಜಾಪುರದಲ್ಲಿ ಎಸ್ ವಿ ಪಿ ಅಂಬೇಡ್ಕರ್ ಮೈದಾನ ಇದೆ, ಅಲ್ಲಿ ತುಂಬ ಚೆನ್ನಾಗಿದೆ.
ಎಷ್ಟು
ದಯವಿಟ್ಟು ಮಾಧ್ಯಮ ಮಿತ್ರರು ನೀವೆಲ್ಲ ಬರಬೇಕು. ಅಲ್ಲಿ ರೈತರನ್ನ ಕೇಳಿ, ಆವಾಗ ಗೊತ್ತಾಗುತ್ತೆ ಅವ್ರ ಸಂಕಷ್ಟ ಏನು ಅಂತ ಹೇಳ್ಬಿಟ್ಟು.
ಎಷ್ಟು ಜನ ಭಾಗಿಯಾಗ್ತಾರೆ?
ಐದು ಸಾವಿರದಿಂದ ಮೇಲೆ ಹತ್ತು ಸಾವಿರದವರೆಗೂ ಭಾಗಿಯಾಗ್ತಾರೆ.